ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಹೇಗೆ RahulGandhi, MallikarjunKharge ಹಾಗೂ ವಿಪಕ್ಷಗಳು ಮಠ ಹತ್ತಿದವು ಅಂತ ಇವತ್ತು ನಿಮಗೆ ಹೇಳ್ತೇನೆ. ಜೂನ್ 4ರ ನಂತರ ಇವರ ಪಾರಮ್ಯಕ್ಕೆ ಎಲ್ಲೇ ಇರಲಿಲ್ಲ. ನಮ್ಮನ್ನು ಬಿಟ್ಟರೆ ಯಾರೂ ಇಲ್ಲ. ನಮ್ಮನ್ನು ಈ ಬಾರಿಯ ಸಂಸತ್ನಲ್ಲಿ, ರಾಜ್ಯಸಭೆಯಲ್ಲಿ ಮಣಿಸ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಏಕೆಂದರೆ ನಮ್ಮಲ್ಲಿ ಸಂಖ್ಯಾಬಲವಿದೆ. ನರೇಂದ್ರ ಮೋದಿಯವರ ಸಂಖ್ಯೆ ಕ್ಷೀಣಗೊಂಡಿದೆ. ಹೀಗಾಗಿ ನಾವು ಹೇಳ್ದ ಹಾಗೆ ಕೇಳಬೇಕು ಅವರು. ಆ ಧೋರಣೆಯಲ್ಲಿಯೇ ಲೋಕಸಭಾ ಸ್ಪೀಕರ್ನ ಚುನಾವಣೆಗೆ ನಿಲ್ಲಿಸ್ತಾರೆ, ಸೋಲ್ತಾರೆ. ಅದಾದಮೇಲೆ ನೀಟ್ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಗಲಾಟೆ ಮಾಡ್ಲಿಕ್ಕೆ ನೋಡ್ತಾರೆ, ಸೋಲ್ತಾರೆ. ಯಾವ್ಯಾವ ವಿಷಯವನ್ನು ತೆಗೆದುಕೊಳ್ತಾರೋ ಅಷ್ಟೂ ವಿಷಯದಲ್ಲಿ ಕಾಂಗ್ರೆಸ್ ಪಕ್ಷ ಮತ್ತು ವಿಪಕ್ಷಗಳಿಗೆ ಇನ್ನಿಲ್ಲದ ಹಾಗೆ ಕಪಾಳ ಮೋಕ್ಷ ಆಗತ್ತೆ, ಅವಮಾನ ಆಗತ್ತೆ, ಮುಖ ತೋರಿಸಲಾರದೆ ಹಾಗಾಗತ್ತೆ. ಯಾವ ಜಾತಿ ಜನಗಣತಿಯ ವಿಚಾರ ಬಗ್ಗೆ RahulGandhi ಮಾತಾಡ್ತಾರೆ, ಆವಾಗ ಈ ಕಡೆಯಿಂದ ಭಾರತೀಯ ಜನತಾ ಪಾರ್ಟಿ ಕಡೆಯಿಂದ ಅನುರಾಗ್ ಠಾಕೂರ್ ನಿನ್ನ ಜಾತಿ ಯಾವುದು ಅನ್ನುವ ರೀತಿಯಲ್ಲಿ ಕೇಳಿ ಅವರನ್ನು ಸಂಪೂರ್ಣವಾಗಿ ಮಟಾಶ್ ಮಾಡಿ ಹಾಕ್ತಾರೆ. ಭಾಷೆ ಸ್ವಲ್ಪ ಗಡಸಾಗಿದೆ, ದಯವಿಟ್ಟು ಕ್ಷಮಿಸಬೇಕು. ಈ ಭಾಷೆಯನ್ನು ನಾನು ಬಳಸೋದಿಲ್ಲ, ಆದರೆ ಸಂದರ್ಭ ಆಗಿರುವುದರಿಂದ ಅನಿವಾರ್ಯವಾಗಿ ಮಾತನಾಡ್ತಾ ಇರುವುದು. ಯಾಕಿದೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಇಲ್ಲಿಯವರೆಗೂ ಯಾವಾಗಲೂ ಫೈಟ್ ಅಂತ ಇದ್ದರೆ, ಸಂಘರ್ಷ ಅಂತ ಇದ್ದರೆ, ಸಂಸತ್ನಲ್ಲಾಗಲಿ ರಾಜ್ಯಸಭೆಯಲ್ಲಾಗಲಿ ಆಡಳಿತಾರೂಢ ಪಕ್ಷ ಹಾಗೂ ವಿಪಕ್ಷಗಳ ಮಧ್ಯೆ ನಡೀತಾ ಇತ್ತು. ಅದು ವ್ಯಕ್ತಿಗತವಾಗಿ ಇರ್ತಿರ್ಲಿಲ್ಲ, ಯಾವುದಾದ್ರೂ ವಿಷಯಾಧಾರಿತವಾಗಿರ್ತಿತ್ತು. ಅದು ಸರಿಯೋ ತಪ್ಪೋ ನಿರಂತರವಾದಂಥ ಚರ್ಚೆ ಆಗ್ತಾ ಇತ್ತು, ಕೊನೆಗೊಂದು ತಾರ್ಕಿಕವಾದ ಅಂತ್ಯ ಆಗ್ತಾ ಇತ್ತು. ಆದರೆ ಈಗ ನಡೀತಾ ಇರುವಂಥ ವಿದ್ಯಮಾನ ಏನು ಅಂದರೆ, ಸಂಸತ್ತಿನಲ್ಲಿರುವಂಥ ಲೋಕಸಭಾಧ್ಯಕ್ಷ, ರಾಜ್ಯಸಭೆಯಲ್ಲಿರುವಂಥ ಸಭಾಪತಿ, ಇವರಿಬ್ಬರನ್ನ ಟಾರ್ಗೆಟ್ ಮಾಡಿ ಹೋರಾಟ ಮಾಡಲಿಕ್ಕೆ ವಿಪಕ್ಷಗಳು ಇಳಿತಾ ಇದ್ದಾವೆ. ಇಲ್ಲಿವರೆಗೂ ಈ ರೀತಿಯಾದಂಥ ಸ್ಥಿತಿ ಎಂದೂ ನಿರ್ಮಾಣ ಆಗೇ ಇಲ್ಲ. ಇದೊಂದು ರೀತಿಯ ಸಂವಿಧಾನ ಬಿಕ್ಕಟ್ಟು. ಏಕೆಂದರೆ ಯಾರು ಸಂಸತ್ತಿನ ಅಧಿವೇಶನವನ್ನು ನಡೆಸಬೇಕು, ಯಾರನ್ನು ನಾವು ಹೆಡ್ ಮಾಸ್ಟರ್ ಅಂದ್ಕೊಂಡಿರ್ತೀವೋ, ಯಾರು ಈ ಮನೆಯ ಯಜಮಾನ ಅಂತ ಪರಿಭಾವಿಸ್ತೀವೋ ಅಂಥ ವ್ಯಕ್ತಿಯ ಮೇಲೆಯೇ ನೀವು ಬೆರಳು ತೋರಿಸ್ಲಿಕ್ಕೆ ಶುರು ಮಾಡಿದರೆ ಮುಂದೆ 5 ವರ್ಷ ಅಧಿಕಾರ ನಡೆಸುವುದು ಹೇಗೆ? ವಿಪಕ್ಷಗಳು ಹೇಗೆ ಮುಂದೆ ತೆಗೆದುಕೊಂಡು ಹೋಗ್ತವೆ ವಿದ್ಯಮಾನಗಳನ್ನು ಅನ್ನೋದು ಪ್ರಶ್ನೆ ಆಗತ್ತೆ. ರಾಜ್ಯಸಭಾ ಸದಸ್ಯೆ JayaBachchan ಅವರು ಕೇವಲ ಗಂಡನ ಹೆಸರನ್ನು ಹೇಳಿದ್ದಕ್ಕಾಗಿ ಉದ್ರಿಕ್ತಗೊಂಡು ಬಿಡ್ತಾರೆ, ಕೋಪೋದ್ರಿಕ್ತರಾಗ್ತಾರೆ, ವ್ಯಗ್ರರಾಗ್ತಾರೆ. ಅಷ್ಟೇ ಅಲ್ಲ, ನನಗಾದ್ರೆ ಗಂಡನ ಹೆಸರು ಹೇಳ್ತೀರಿ, ಮನೋಹರ್ ಲಾಲ್ ಖಟ್ಟರ್ಗೆ ಯಾಕೆ ಹೆಂಡತಿ ಹೆಸರು ಹೇಳೋದಿಲ್ಲ ಅಂತ ಕೇಳ್ತಾರೆ. ಇವರ ಉಪದ್ವ್ಯಾಪ ಎಷ್ಟಿದೆ ನೋಡಿ. ನನಗಾದ್ರೆ ಅಮಿತಾಬ್ ಬಚ್ಚನ್ ಅಂತ ಗಂಡನ ಹೆಸರು ಸೇರಿಸಿ ಹೇಳಿದ್ರಿ, ಮನೋಹರ್ ಲಾಲ್ ಖಟ್ಟರ್ ಇದ್ದಾರೆ, ಅವ್ರಿಗೆ ಯಾಕೆ ಅವ್ರ ಹೆಂಡತಿ ಹೆಸರು ಸೇರಿಸಿ ಹೇಳೋದಿಲ್ಲ ಅಂತ ಫೆಮಿನಿಸಮ್ ಬಗ್ಗೆ ಮಾತಾಡೋದು.
ಕೂತಿರುವಂಥ JayaBachchan ಒಂದು ವಿಷಯ ಗೊತ್ತಿಲ್ಲ, ಏನಂದರೆ ಮನೋಹರ್ ಲಾಲ್ ಖಟ್ಟರ್ ಮದುವೆಯೇ ಆಗಿಲ್ಲ, ಆತೊಬ್ಬ ಬ್ರಹ್ಮಚಾರಿ. ಆತ ಹೇಳ್ತಾರೆ, ನನ್ನ ಹೆಂಡತಿ ಹೆಸರು ಸೇರಿಸಿ ಹೇಳಬೇಕು, ಮುಂದಿನ ಜನ್ಮದಲ್ಲಿ ಹೇಳಬೇಕು, ಈ ಜನ್ಮದಲ್ಲಿ ಆಗೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ಉಪದ್ವ್ಯಾಪದ ಪರಾಕಾಷ್ಠೆ ಹೇಗಿದೆ ಅನ್ನುವುದನ್ನು ನೋಡಿ. ಯಾವ ಲೆಡ್ಜರ್ನಲ್ಲಿ ಏನು ಹೆಸರು ಇರ್ತದೋ ಆ ಹೆಸರನ್ನು ಇವ್ರು ಹೇಳ್ತಾರೆ. ಅಫಿಷಿಯಲ್ ರೆಕಾರ್ಡ್ಸಲ್ಲಿ JayaBachchan ಅಂತಿದ್ರೆ JayaBachchan ಅಂತ ಹೇಳ್ತಾರೆ, ಜಯ ಅಮಿತಾಬ್ ಬಚ್ಚನ್ ಅಂತಾರೆ, ಜಯ ಅಮಿತಾಬ್ ಬಚ್ಚನ್ ಅಂತ ಹೇಳ್ತಾರೆ. ಇದು ಏನಿರುತ್ತೆ ಅದನ್ನ ಹೇಳ್ತಾರೆ. ಅದನ್ನೇ ದೊಡ್ಡ ವಿಷಯ ಮಾಡಬೇಕಾದ ಅಗತ್ಯ ಇಲ್ಲ, ವಿಷಯ ಅದಲ್ಲ. ಇದ್ರ ಬಗ್ಗೆ ಈಗಾಗಲೇ ಮಾತಾಡಿದೆ. ಈಗ ಇರೋದು MallikarjunKharge ಅವರು ಒಂದು ಪ್ರಪೋಸಲನ್ನು ಇಡ್ತಾ ಇದ್ದಾರೆ. ಇದ್ರ ಬಗ್ಗೆ ಹಿಂದಿನ ಸಂಚಿಕೆಯಲ್ಲಿ ಹೇಳಿದೆ. ಏನಂತ, ರಾಜ್ಯಸಭಾ ಸಭಾಪತಿಯಾದಂಥ JagdeepDhankar ಅವರ ವಿರುದ್ಧವಾಗಿ ಅವಿಶ್ವಾಸ ನಿರ್ಣಯವನ್ನು ಕೈಗೊಳ್ಳಲಾಗುತ್ತದೆ. ವಿಪಕ್ಷಗಳೆಲ್ಲ ಸೇರಿ ನಾವು ಅವರನ್ನು ಕೆಳಗಿಳಿಸಬೇಕು, ಅವರನ್ನು ಚ್ಯುತಿಗೊಳಿಸಬೇಕು ಅಂತ, ಪದಚ್ಯುತಿಗೊಳಿಸಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೇವೆ. ಈಗಾಗಲೇ ಲೋಕಸಭೆ ಮತ್ತು ರಾಜ್ಯಸಭೆಯ ಇಷ್ಟು ಅಧಿವೇಶನವನ್ನು ಸೈನಡೈ ಮುಂದೂಡಲಾಗಿದೆ, ಅನಿರ್ದಿಷ್ಟ ಕಾಲಾವಧಿಯವರೆಗೂ ಮುಂದೂಡಲಾಗಿದೆ. ಸದ್ಯಕ್ಕೆ ಯಾವುದೇ ಅಧಿವೇಶನ ಇಲ್ಲ. ಅಧಿವೇಶನ ನಡಿಬೇಕಾಗಿದ್ದು ಚಳಿಗಾಲದ ಅಧಿವೇಶನ, ಮಾನ್ಸೂನ್ ಅಧಿವೇಶನ ಮುಗಿದೋಯ್ತು. 22ಕ್ಕೆ ಲೋಕಸಭೆಯಲ್ಲಿ ಶುರುವಾಗಿತ್ತು, 23ಕ್ಕೆ ರಾಜ್ಯಸಭೆಯಲ್ಲಿ ಶುರುವಾಗಿತ್ತು. ಪ್ರಾರಂಭದಿಂದಲೂ ಅರಾಜಕತೆ ಸೃಷ್ಟಿ ಮಾಡಲಿಕ್ಕೆ ಎರಡೂ ಕಡೆ ಪ್ರಯತ್ನ ಮಾಡಲಾಯಿತು. ಅದರ ಹಿಂದಿರುವ ಶಕ್ತಿ ಯಾವುದು ಅಂತ ನಿಮ್ಗೆ ಹೇಳಿದ್ದೇನೆ. ಲೋಕಸಭೆಯಲ್ಲಿ ವಿಪಕ್ಷ ನಾಯಕರಾಗಿ RahulGandhi ಬರ್ತಾರೆ. RahulGandhi ಏನು ಹೇಳ್ತಾರೆ ಅಂದರೆ, ನನಗೆ ಯಾವಾಗ ಯಾವಾಗ ಇಷ್ಟ ಬರುತ್ತೋ ಅವಾಗ ಎದ್ದು ನಿಂತು ನಾನು ಮಾತಾಡ್ತೀನಿ ಅಂತ. ಅದು ಪ್ರಶ್ನೋತ್ತರ ಕಾಲ ಆಗಿರಲಿ, ಶೂನ್ಯ ಕಾಲ ಆಗಿರಲಿ, ಯಾವುದೇ ಸಂದರ್ಭದಲ್ಲಿ ಇವರು ಎದ್ದು ನಿಂತ ತಕ್ಷಣ ಮಾತಾಡಲಿಕ್ಕೆ ಅವಕಾಶವನ್ನು ಕೊಡಬೇಕು. ವಾಸ್ತವವಾಗಿ ಶಿಷ್ಟಾಚಾರ ಇರೋದು ಹೇಗೆ ಅಂದರೆ, ಎದುರುಗಡೆ ಕೂತಿರುವಂಥ ಚೇರಲ್ಲಿರುವಂಥ ಲೋಕಸಭಾಧ್ಯಕ್ಷ ಏನಿದ್ದಾರೆ ಅವರು ಯಾರ್ಯಾರು ಮಾತಾಡಬೇಕು ಅಂತ ಲಿಸ್ಟ್ ಮಾಡ್ಕೊಂಡಿರ್ತಾರೆ. ಯಾವ ಪಕ್ಷದಿಂದ ಯಾರು ಮಾತಾಡ್ತಾರೆ, ಪಕ್ಷದ ಎಷ್ಟು ಸದಸ್ಯರಿದ್ದಾರೆ ಅದಕ್ಕೆ ಅನುಗುಣವಾಗಿ ಅವರಿಗೆ ಅವಧಿಯನ್ನು ಕೊಡಲಾಗಿರುತ್ತೆ. ಆ ಅವಧಿಯಲ್ಲಿ ಪಕ್ಷದವರು ಯಾರು ಮಾತಾಡಬೇಕು ಅಂತ ತೀರ್ಮಾನ ಮಾಡಿರ್ತಾರೆ. ಅದಕ್ಕನುಗುಣವಾಗಿ ಅವರು ಅಷ್ಟೇ ಸಮಯದಲ್ಲಿ ಮಾತನಾಡಬೇಕು. ಅದನ್ನು ವಿಸ್ತರಿಸುವುದಾದರೂ ಕೂಡ ಚೇರ್ನ ಅನುಮತಿಯನ್ನು ಪಡೆಯಬೇಕು, ಅಂದರೆ ಲೋಕಸಭಾ ಅಧ್ಯಕ್ಷರ ಅನುಮತಿಯನ್ನು ಪಡೆಯಬೇಕು. ಯಾವುದೇ ಕಾರಣಕ್ಕೂ ಅಲ್ಲಿ ಉಪಸ್ಥಿತರಿರುವಂಥ ಯಾವ ಸದಸ್ಯರ ಹೆಸರು ಹಿಡಿದು ಮಾತಾಡುವಾಗಿಲ್ಲ, ಅವರನ್ನು ನೇರವಾಗಿ ಉದ್ದೇಶಿಸಿ ಮಾತನಾಡುವಾಗಿಲ್ಲ. ಲೋಕಸಭಾ ಅಧ್ಯಕ್ಷರ ಮೂಲಕವೇ ಅವರ ಹೆಸರನ್ನು ಹೇಳಬೇಕು. ಅಧ್ಯಕ್ಷ ಮಹೋದಯ ಅಂತಲೇ ಹೇಳಬೇಕೇ ವಿನಃ ನರೇಂದ್ರ ಮೋದಿಜಿ, ಅಮಿತ್ ಶಾಜಿ ಅಂತ ನೇರವಾಗಿ ಮಾತಾಡುವ ಹಾಗಿಲ್ಲ. ಈ ರೀತಿಯಾದಂಥ ಶಿಷ್ಟಾಚಾರ ಇದೆ. ಏಕೆಂದರೆ ಒಂದು ಸಂಸದೀಯ ನಡವಳಿಕೆ ಇಡೀ ದೇಶವನ್ನು ರೆಪ್ರೆಸೆಂಟ್ ಮಾಡುವ ಜನ ಅನ್ನುವಂಥ ಕಾರಣಕ್ಕೋಸ್ಕರ RahulGandhi ಇದನ್ನು ಬ್ರೇಕ್ ಮಾಡ್ತಾರೆ. RahulGandhi ಹೇಳ್ತಾರೆ, ನನಗೆ ಇಷ್ಟ ಬಂದಾಗ ಮಾತಾಡ್ತೀನಿ ಅಂತ. ಇಷ್ಟ ಬಂದಾಗ ಮಾತಾಡ್ಲಿಕ್ಕೆ ಆಗೋದಿಲ್ಲ, ಅದು ವ್ಯವಸ್ಥೆ ಇಲ್ಲ. ಅದಾದ ಮೇಲೆ ಇವರು ರೊಳ್ಳಿ ತೆಗಿತಾರೆ, ಅದೇನು ಅಂತ ನನ್ನ ಮೈಕ್ ಆನ್ ಇರೋದಿಲ್ಲ. ಅದಕ್ಕೊಂದು ವ್ಯವಸ್ಥೆ ಇದೆ. ಮೊದಲನೇದಾಗಿ ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದ ಮಾಡಿರುವಂಥ ಮೈಕ್ ಸಿಸ್ಟಮಲ್ಲಿ ಜೋಡಿಸಿರುವಂಥದ್ದು.
ಎರಡನೇದಾಗಿ, ಯಾವಾಗ ಲೋಕಸಭಾ ಅಧ್ಯಕ್ಷರ ಹೆಸರನ್ನು ಹೇಳ್ತಾರೋ ಆ ಹೆಸರು ಹೇಳಿದ ಮೇಲೆ ಆ ಮೈಕ್ ಆನ್ ಆಗುತ್ತೆ. ಅದಕ್ಕೊಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಅತ್ಯಂತ ಸಿಸ್ಟಮೆಟಿಕ್ ಆಗಿ ನಡೆಯುವಂಥದ್ದು. ಇಲ್ಲದೆ ಹೋದರೆ ಏಕಕಾಲಕ್ಕೆ ಎಲ್ಲರೂ ಇಡೀ ಸಭೆಯಲ್ಲಿರೋರು ಮಾತಾಡ್ತಾರೆ, ಸದನದಲ್ಲಿರೋರು ಯಾರ ಮಾತು ಯಾರಿಗೂ ಕೇಳೋದೇ ಇಲ್ಲ. ಆದ್ದರಿಂದ ಯಾವ ವ್ಯಕ್ತಿ ಮಾತನಾಡಬೇಕು ಅವರ ಮೈಕ್ ಆನ್ ಆಗುತ್ತೆ ಆಟೋಮೆಟಿಕ್ಕಾಗಿ, ಅವರ ಸಮಯ ಮುಗಿದ ತಕ್ಷಣ ಆಫ್ ಆಗುತ್ತೆ. ಒಂದು ವೇಳೆ ವಿಸ್ತರಿಸಿದರೆ ಆ ಮೈಕಿನ ಅವಧಿ ಕಂಟಿನ್ಯೂ ಆಗುತ್ತೆ. RahulGandhi ಈ ರೀತಿ ವ್ಯವಸ್ಥೆ ಬೇಡ ನಮಗೆ, ಯಾಕೆಂದ್ರೆ ನಾನು ವಿಪಕ್ಷ ನಾಯಕ, ನನಗೆ ಆ ರೀತಿ ನೀವು ಹೇಳೋ ಹಾಗಿಲ್ಲ. ನಾನು ಇಷ್ಟ ಬಂದಾಗೆಲ್ಲ ಎದ್ದು ನಿಂತು ಮಾತಾಡ್ತೀನಿ, ಯಾರ ಬಗ್ಗೆ ಬೇಕಾದ್ರೂ ಮಾತಾಡ್ತೀನಿ. ಫೋಟೋ ತೋರಿಸ್ಬೇಡ ಅಂದ್ರೆ ಫೋಟೋ ತೋರಿಸ್ತೀನಿ, ಯಾರ್ದು ಹೆಸರು ಹಿಡಿದು ಮಾತಾಡಬಾರೋ ಅಂತಂದರೆ ಕಂಡ ಕಂಡವ್ರ ಹೆಸರು ಹಿಡಿದೆಲ್ಲ ಮಾತಾಡ್ತೀನಿ, ಮಾತಾಡೋ ಹಾಗೇನೇ ಇಲ್ಲ. ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಹೆಸರು ಹಿಡಿದು ಮಾತಾಡ್ತಾರೆ, ಅದಾನಿ ಹೆಸರು ಹಿಡಿದು ಮಾತಾಡ್ತಾರೆ, ಕಂಡ ಕಂಡವ್ರ ಹೆಸರು ಹಿಡಿದು ಮಾತಾಡ್ತಾರೆ. ಇದರಲ್ಲಿ ಈ ರೀತಿ ಮಾತಾಡಲಿಕ್ಕೆ ಆಸ್ಪದವೇ ಇಲ್ಲ. ಇದು ಲೋಕಸಭೆಯ ವ್ಯವಸ್ಥೆ ಆಯಿತು. ಲೋಕಸಭೆಯಲ್ಲಿ RahulGandhi ಇದೇ ರೀತಿ ಸಹಾಯ ಮಾಡಲಿಕ್ಕೆ ಒಂದು ಕಡೆ ಅಖಿಲೇಶ್ ಯಾದವ್ ಕೂತಿರ್ತಾರೆ, ಮತ್ತೊಂದು ಕಡೆ ಉಳಿದ ಇವರು ಸದಸ್ಯ ಗೌರವ್ ಗೊಗೊಯ್ ಕೂತಿರ್ತಾರೆ, ಇವರೆಲ್ಲ ಕೂತಿರ್ತಾರೆ. ಇವರು ನಿರಂತರವಾಗಿ ಹಾವಳಿ ಮಾಡಬೇಕು, ಕೋಲಾಹಲ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡೇ ಬರ್ತಾರೆ. ಇದಕ್ಕೆ OmPrakashBirla ಆಸ್ಪದವನ್ನು ಕೊಡೋದಿಲ್ಲ. ಕಳೆದ ಬಾರಿ ನೋಡಿದಂಥ OmPrakashBirlaಗೂ ಈ ಸಲ ನೋಡ್ತಾ ಇರುವಂಥ OmPrakashBirlaಗೂ ಅಜಗಜಾಂತರ ವ್ಯತ್ಯಾಸವಿದೆ. ಈ ಬಾರಿ ಅತ್ಯಂತ ಸ್ಟ್ರಿಕ್ಟ್ ಹೆಡ್ ಮಾಸ್ಟರ್ ರೀತಿಯಾಗಿ ಕಠೋರವಾಗಿ OmPrakashBirla ಸದನವನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮೇಲ್ಗಡೆ ಬಂದರೆ ರಾಜ್ಯಸಭೆ. ರಾಜ್ಯಸಭೆಯಲ್ಲಿ ಈ ಬಾರಿ ಕೂತಿರೋರು ಯಾರು? MallikarjunKharge ಅನ್ನುವಂಥ ಮುತ್ಯ ಅಲ್ಲ, ಜೊತೆಗೆ ಪಕ್ಕದಲ್ಲಿ ಇವರು ನಾಯಕರಾದರೂ ಕೂಡ, ವಿಪಕ್ಷ ನಾಯಕರಾದರೂ ಕೂಡ ಪಕ್ಕದಲ್ಲಿ ಸೋನಿಯಾ ಗಾಂಧಿ ಕೂತಿದ್ದಾರೆ. ಸೋನಿಯಾ ಗಾಂಧಿ ಇದ್ರೆ ಇವರ ಹಠಾಟೋಪವನ್ನು ತೋರಿಸಲೇಬೇಕು MallikarjunKharge. ಪದೇ ಪದೇ ಸಂಬಂಧ ಇರಲಾರದ ವಿಷಯಗಳನ್ನು ಎತ್ತಿ ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಯಾವ ರೀತಿ ಅಂತಂದರೆ, ಪಠ್ಯಪುಸ್ತಕದಲ್ಲಿ ಪ್ರಿಯಾಂಬಲ್ ಇಲ್ಲ ಸಂವಿಧಾನದ ಕುರಿತಾದ್ದು ಅಂತ ಶುರು ಮಾಡ್ತಾರೆ. ಅವತ್ತು ವಿಷಯದಲ್ಲೇ ಇಲ್ಲ ಅದು. ವಿಷಯ ಮಂಡನೆಗೆ ಪಟ್ಟಿ ಏನು ಮಾಡಿಕೊಟ್ಟಿರ್ತಾರೋ ರಾಜ್ಯಸಭಾ ಸಭಾಪತಿ ಕೈಗೆ, ಆ ಪಟ್ಟಿ ಅದರಲ್ಲಿ ಪಟ್ಟಿನಲ್ಲಿ ಅದು ಇರಬೇಕು. ಪ್ರಶ್ನೋತ್ತರ ಕಾಲದಲ್ಲಿ ಚರ್ಚೆ ಮಾಡುವಾಗ ಆ ವಿಷಯ ಇರಬೇಕಲ್ಲಿ, ಇಲ್ವೇ ಇಲ್ಲ. ಶೂನ್ಯ ಕಾಲದಲ್ಲಿ ಮಾತಾಡಬೇಕು, ಶೂನ್ಯ ಕಾಲದಲ್ಲಿ ಮಾತಾಡೋದಿಲ್ಲ, ಪ್ರಶ್ನೋತ್ತರ ಕಾಲದಲ್ಲಿ ಮಧ್ಯೆ ಅಂತ ಮಾತಾಡ್ತಾರೆ. ಇದಕ್ಕೆ ಹಿಂದ್ಗಡೆ ಸೋನಿಯಾ ಗಾಂಧಿ ಪುಟು ಕೊಡ್ತಾ ಇರ್ತಾರೆ, ಮಾತಾಡು ಮಾತಾಡು ಗಲಾಟೆ ಮಾಡು ಅಂತ. ಯಾವಾಗ ಸಭಾಪತಿ ಸ್ಟ್ರಿಕ್ಟ್ ಆಗಿಬಿಡ್ತಾರೋ ಆ ಸಂದರ್ಭದಲ್ಲಿ ಇವರೆಲ್ಲ ಸಭಾತ್ಯಾಗ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಯಾರ ಮಾತನ್ನು ಕೇಳಿಸ್ಕೊಳ್ಳಿಕ್ಕೆ ಸಿದ್ಧರಿರೋದಿಲ್ಲ. ಹಿಂದ್ಗಡೆ JairamRamesh ಇರ್ತಾರೆ, ಅವರು ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಂದರೆ ಒಟ್ಟಾರೆ ಈ ಬಾರಿ ಹೋರಾಟ ನಡೀತಾ ಇರುವುದು ವಿಪಕ್ಷದವರು ವರ್ಸಸ್ ಲೋಕಸಭಾ ಸಭಾಧ್ಯಕ್ಷ ಹಾಗೂ ರಾಜ್ಯಸಭೆಯ ಸಭಾಪತಿ, ಇವ್ರ ಮಧ್ಯೆ ಕಾಳಗ ನಡೀತಾ ಇದೆ. ಅವ್ರು ಹೇಳೋದೇನು, ಕೆಳಗಿನ ಮನೆಯವರು ಮೇಲ್ಗಡೆ ಮನೆಯವರು ಇರುವಂಥ ವಿಪಕ್ಷದವರು, ನಾವು ಹೇಳ್ದಂಗೆ ಕೇಳಿ, ನೀವೇನೋ ಆ ಕುರ್ಚಿಲಿ ಕೂತಿರ್ಬೋದು, ನೀವು ನಮ್ಮವರಲ್ಲೇ ಒಬ್ಬರು, ನೀವು ನಿಮ್ಮದೇನು ವಿಶೇಷ ಸ್ಥಾನಮಾನ ಇಲ್ಲ. ಈ ಮಾತನ್ನು JayaBachchan ಹೇಳಿದ್ದಾರೆ. ನೀವು ನಮ್ಮ ಕೊಲಿಗೂ ನಿಮಗೇನೋ ಕುರ್ಚಿ ಕೊಟ್ಟಿದ್ದಾರೆ ಅಂತ ಕೂತಿದ್ದೀರಿ ಅಂತ ಹೇಳಿದ್ದಾರೆ. ಈಕೆ ಇವತ್ತಿನವರೆಗೂ ಒಂದೇ ಒಂದು ಕ್ರಿಯಾತ್ಮಕವಾದ ಕೆಲಸ ಮಾಡಿಲ್ಲ, ಮನೆಯಲ್ಲೂ ಮಾಡಿಲ್ಲ, ಸಂಸತ್ನಲ್ಲೂ ಮಾಡಿಲ್ಲ, ಸಾಮಾಜಿಕವಾಗಿ ಅಂತೂ ಮಾಡೇ ಇಲ್ಲ.
ಈಕೆ ಹೇಳ್ತಾರೆ, ನೀವು ನಮ್ಮಂಗೆ ಒಬ್ಬ ಕೊಲಿಗೂ ನಿಮಗೇನೋ ಒಂದು ಕುರ್ಚಿ ಕೊಟ್ಟಿದ್ದಾರೆ ಅಂತ ಇಷ್ಟ ಬಂದಂಗೆ ಮಾಡಬೇಡಿ ಅಂತ ಬಾಯಿ ಬಂದಂಗೆ ಮಾತಾಡ್ತಾರೆ. ಇಲ್ಲಿವರೆಗೂ ಯಾರೂ ಹಾಗೆ ಮಾತಾಡಿಲ್ಲ. ಈಗ ಇವ್ರ ವಿರುದ್ಧ ಹಕ್ಕುಚ್ಯುತಿ ನಿರ್ಣಯ, ಅವಿಶ್ವಾಸ ನಿರ್ಣಯ ಕೈಗೊಳ್ತಾರಂತೆ. ಹಾಗಾದರೆ ಸಂಖ್ಯೆಯ ಬಲಾಬಲ ಎಷ್ಟಿದೆ? ಈಗಿರುವಂಥ ಸಂಖ್ಯೆಯ ಬಲಾಬಲ 229 ಇದೆ. 229ರಲ್ಲಿ BJPಯವರು 87 ಜನ ಇದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರೋ 18 ಜನ ಇದ್ದಾರೆ, 105 ಆಯಿತು. ಪ್ಲಸ್ 6 ಜನ ನಾಮಿನೇಟೆಡ್ ಮೆಂಬರ್ ಇದ್ದಾರೆ. 111 ಜನ ಈಗಾಗಲೇ NDA ಸರ್ಕಾರದವರ ಬೆಂಬಲಕ್ಕಿದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ನವ್ರು ಎಷ್ಟಿದ್ದಾರೆ? BJPಯವರು 87 ಜನ ಇದ್ದಾರೆ, ಕಾಂಗ್ರೆಸ್ನವರು ಎಷ್ಟಿದ್ದಾರೆ? ಕೇವಲ ಮತ್ತು ಕೇವಲ 26 ಜನ ಇದ್ದಾರೆ. ಅವರಿಗೆ ಬೆಂಬಲ ಕೊಡೋರು ಎಷ್ಟು ಜನ ಇದ್ದಾರೆ? 58 ಜನ ಇದ್ದಾರೆ. ಅಂದರೆ 84 ಜನ ಆಯಿತು. ಇದಲ್ಲದೆ YSR Congress ಅವರಿದ್ದಾರೆ, BJD ಅವರಿದ್ದಾರೆ, ಅವರು ಭಾರತೀಯ ಜನತಾ ಪಾರ್ಟಿಯ ಜೊತೆನೇ ಯಾವಾಗಲೂ ಗುರುತಿಸ್ಕೋತಾ ಇರೋದು. ಪ್ರಶ್ನೆ ಬಂದಿದ್ದು ಏನಂದ್ರೆ, ಇವರು ಅವಿಶ್ವಾಸ ನಿರ್ಣಯ ಕೈಗೊಂಡ್ರೆ ಇವರಿಗೆ ಅದನ್ನು ಪಾಸ್ ಮಾಡಿಸ್ಲಿಕ್ಕಾಗತ್ತಾ? ಆಗೋದಿಲ್ಲ. ಅಲ್ಲಿ ಸೋಲತ್ತೆ ವಿಪಕ್ಷ. ಜೊತೆಗೆ ಇನ್ನೊಂದು ಬಹಳ ಮಜಾ ಇದೆ, ಅದೇನಪ್ಪ ಅಂದ್ರೆ ಸೆಪ್ಟೆಂಬರ್ 3ನೇ ತಾರೀಕು ಚುನಾವಣೆ ಇದೆ, ರಾಜ್ಯಸಭಾ ಚುನಾವಣೆ. 12 ಸ್ಥಾನಗಳಿಗೆ ಚುನಾವಣೆ ನಡೆಯುತ್ತೆ. 7 ಭಾರತೀಯ ಜನತಾ ಪಾರ್ಟಿ ಇದಾವೆ, ಅವು ಬಂದೇ ಬರ್ತವೆ. 2 ಮಹಾರಾಷ್ಟ್ರದಿಂದ ಭಾರತೀಯ ಜನತಾ ಪಾರ್ಟಿಗೆ ಬರ್ತವೆ, ಅಸ್ಸಾಮದ್ದು ಭಾರತೀಯ ಜನತಾ ಪಾರ್ಟಿಗೆ ಬರ್ತವೆ, ಹರಿಯಾಣ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಬರ್ತವೆ. ಹೀಗೆ 12ರಲ್ಲಿ 11 ಸ್ಥಾನಗಳನ್ನು ಭಾರತೀಯ ಜನತಾ ಪಾರ್ಟಿ ಮತ್ತೆ ರಾಜ್ಯಸಭಾ ಚುನಾವಣೆಯಲ್ಲಿ ಗೆದ್ದುಕೊಳ್ಳಲಿದೆ. ನಷ್ಟ ಆಗೋದು ಯಾರಿಗೆ ಆಗ್ತಾ ಇದೆ? ಕಾಂಗ್ರೆಸ್ಸಿಗೆ ನಷ್ಟ ಆಗ್ತಾ ಇದೆ. ಎಷ್ಟು? 2 ಸ್ಥಾನ ನಷ್ಟ ಆಗುತ್ತೆ. ಈಗಿರೋದೇ 26, ಅದರಲ್ಲಿ 2 ಹೋದರೆ 24 ಆಯ್ತು. 24 ಆದರೆ 10% ಏನಿರಬೇಕು ಅಂತಿದೆಯಲ್ಲ ಕನಿಷ್ಠ ಒಬ್ಬ ವಿಪಕ್ಷ ನಾಯಕ ಆಗಲಿಕ್ಕೆ, ಅದಕ್ಕಿಂತ 2 ಸ್ಥಾನ ಕಡಿಮೆ ಆಗ್ತಾರೆ ಇವರಿಗೆ. ಅವಾಗ ಏನಾಗುತ್ತೆ? MallikarjunKharge ವಿಪಕ್ಷ ನಾಯಕನ ಸ್ಥಾನವನ್ನು ಕಳೆದುಕೊಳ್ಳಲಿದ್ದಾರೆ. ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ NDA ಏನಿದೆ ಅದು ಬಹುಮತವನ್ನು ಸಾಬೀತುಪಡಿಸತ್ತೆ. ಒಟ್ಟು ಸ್ಥಾನಗಳು 245, ಅದರಲ್ಲಿ 4 ತೆಗೆದುಬಿಡಿ ಜಮ್ಮು ಕಾಶ್ಮೀರದ್ದು 241. ಭಾರತೀಯ ಜನತಾ ಪಾರ್ಟಿ 122 ಸ್ಥಾನಗಳಲ್ಲಿರುತ್ತೆ, ಅಗತ್ಯಕ್ಕಿಂತ ಒಂದು ಸೀಟ್ ಜಾಸ್ತಿ ಇರುತ್ತೆ. ಯಾವಾಗ ಏನು ಮಾಡ್ತೀರಿ? ಆವಾಗ ವಕ್ಫ್ ಕಾಯ್ದೆನೂ ಪಾಸಾಗತ್ತೆ, ಇನ್ಯಾವುದೋ ಇದ್ರೂ ಪಾಸಾಗತ್ತೆ. ವಿಪಕ್ಷದವರು ಬಾಯ್ಕಾಟ್ ಮಾಡದೆ ಬೇರೆ ಯಾವುದೇ ದಾರಿ ಇರೋದಿಲ್ಲ. ಯಾವ ಸಂವಿಧಾನದ ಬಿಕ್ಕಟ್ಟನ್ನು ಮಾಡಬೇಕು ಅಂತ RahulGandhi, ಸೋನಿಯಾ ಗಾಂಧಿ ಪ್ರಯತ್ನ ಮಾಡ್ತಾ ಇದ್ದಾರೋ, ಯಾವ JagdeepDhankar ನ ಕೆಳಗಿಳಿಸ್ತೇನೆ, ಈಗ ಕೆಳಗಿಳಿದ್ರೇನೆ ನಾವು ಒಳಗಡೆ ಬರ್ತೀನಿ ಅಂತ JayaBachchan ಈಗಾಗಲೇ ದ್ರೌಪದಿ ಹಾಗೆ ಯುದ್ಧವನ್ನು ಸಾರಿದ್ದಾರೋ, ನಾನು ನನ್ನ ತುರುಬನ್ನು ಕಟ್ಟೋದಿಲ್ಲ ಅಂತ, ಯಾವ ಅವರ ರಕ್ತದ ಮೂಲಕವೇ ತುರುಬು ಕಟ್ತೀನಿ ಅಂತ ಏನು ದ್ರೌಪದಿ ಹೇಳಿದ್ರಲ್ಲ, ಕೌರವರ ದುಶ್ಯಾಸನ ದುರ್ಯೋಧನರ ರಕ್ತದಿಂದ ನನ್ನ ಮುಡಿಯನ್ನು ಕಟ್ಕೋತೀನಿ ಅಂತ ಏನು ಶಪಥ ಮಾಡಿದ್ರಲ್ಲ, ಹಾಗೆ ಇವತ್ತು JayaBachchan ಹೇಳಿರೋದು ರಾಜ್ಯಸಭಾ ಇವರೇನಿದ್ದಾರೆ JagdeepDhankar ಅವ್ರು ಕೆಳಗೆ ಇಳಿಲಾರದೆ ನಾನು ಒಳಗಡೆ ಕಾಲಿಡೋದಿಲ್ಲ ಅಂತ ಶಪಥ ಮಾಡಿದ್ದಾರೆ. ಏನಾಗತ್ತೆ ಚಳಿಗಾಲದ ಅಧಿವೇಶನದಲ್ಲಿ? ಅಷ್ಟರಲ್ಲಿ ಚುನಾವಣೆ ಮುಗಿದು ಹೋಗಿರುತ್ತೆ. ಭಾರತೀಯ ಜನತಾ ಪಾರ್ಟಿ NDA ಮತ್ತೆ ಬಲಾಬಲದಲ್ಲಿ ಮುಂದೆ ಹೋಗಿರ್ತಾರೆ. ಮತ್ತೆ ಕಾಂಗ್ರೆಸ್ಸು ಮತ್ತು ಎಡಪಕ್ಷಗಳಿಗೆ ಮತ್ತೆ ನಿರಾಶೆ ಕಾದಿದೆ. ನಿರಂತರವಾಗಿ 5 ವರ್ಷ ಈ ರೀತಿಯ ಹತಾಶ ಸ್ಥಿತಿಯಲ್ಲಿ ಕಂಗೆಟ್ಟು ಹೋಗಬೇಕಾದ ಸ್ಥಿತಿಗೆ RahulGandhi, ಸೋನಿಯಾ ಗಾಂಧಿ ಬರ್ತಾರೆ. ಅದನ್ನು ನೋಡಲಿಕ್ಕೆ ನಾವೆಲ್ಲ ಹೆಮ್ಮೆ ಪಡ್ತೀವಿ ಅಲ್ವಾ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.